ಈಗ ನಾನು ಕೆಲವು ವಿಷಯಗಳು ಬಿ ಟಿವಿ ಅಲ್ಲಿ ಮಾತಾಡಿದೆ ಈಗ ದರ್ಶನ್ ಎಷ್ಟು ದಿನಕ್ಕೆ ರಿಲೀಸ್ ಅಂದ್ರೆ ಬೇಲ್ ಮೇಲೆ ಬಾಚೆ ಬರ್ತಾನೆ ಹೌದು ಬೇಲಿ ಬೇಲ್ ಆಗೋದು ಇಲ್ಲ ಅದೇ ಐವತ್ತು ದಿನ ಒಳಗದೆ ಇರೋ ಮಾತು ಬೇಡ ಇಲ್ಲಿ ಹೇಳ್ತಿಲ್ಲ ಇವಾಗ ಆಗಿ ಹೋಗೋದು ಯಾವ ಬಿಡುಗಡೆ ಆಗ್ತಾರೆ ಅಂತನಾಕ್ಟ್ ಆಗಿ ಸಾರ್ವಜನಿಕವಾಗಿ ಟೈಮ್ ಸರಿ ಇಲ್ಲ ಅವನು ಮೀನರಾಶಿಯಾಗಿರೋದಕ್ಕೆ ಅವಂದು ಗ್ರಹಗತಿಗಳು ಸರಿ ಇಲ್ಲ ಇಲ್ಲಾಂದಿದ್ರೆ ಬಿಡುಗಡೆ ಈಗ ಸಾಕ್ಷ್ಯಗಳೆಲ್ಲ ಸಹಕಾರ ಮಾಡವ್ರೆ ಕೋರ್ಟ್ ಅಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ ಇನ್ನೂ ಅವರು ಇದಾಕೊಂಡಿಲ್ಲ ಅದರಿಂದ ಈಗ ಒಂದು ಪರ್ಫೆಕ್ಟ್ ಆಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ ಕೊಲ್ಲೂರ್ಮುಖ ಯಾಗ ಮಾಡಿಸೋರೆ ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ ம்மி ஒ திங் ஒழுக ஒரே திங் ஒழுகம் அஸ்ட் ஒழுக ತಂದೆ ಬರ್ತಾರೆ ಗ್ರಹಗತಿ ಚೆನ್ನಾಗಿಲ್ಲಂತೆ ಗುರುಬಲ ಇಲ್ಲಂತೆ ಮೀನರಾಶಿ ಅಲ್ವಾ ಸರಿ ಇಲ್ಲ ದಶ ನೋಡುದು ಆ ಗ್ರಹಗತಿ ಸರಿ ಇಲ್ದಿದ ಕಾರಣ ಆ ಕೇತು ದೇಶವನ್ನ ನಡೀತಾ ಇರೋದ್ರಿಂದ ಅವ್ನ ತಲೆ ಕೇಳೋದಾದ್ರು ತಾಳ್ ಕೆಳಗಾದ್ರು ತೊಂದರೆ ಆಗ್ತಾ ಇರೋದು ಅವ್ನಿಗೆ ಇಷ್ಟೊಮ್ಮಿ ನಡ್ತಿಂಗ್ಳೇ ಆಬೋದ್ ಬೀಳಕ್ ಬರಲ್ಲ ಒಂದು ತೊಂದರೆ ಇದೆ

ಮತ್ತೆ ವಾಸ್ತು ದೋಷ ಇದೆ ಈಗಿರುವ ರಾಜೇಶ್ವರದ ವಾಸ್ತು ದೋಷ ಇದೆ ಮೂಲೆ ಸರಿ ಇಲ್ಲ ಕೆಲವೊಂದು ಮನೆಯಲ್ಲಿ ವಾಸ್ತು ಕರೆಕ್ಟ್ ಆಗಿಲ್ಲ ಹ್ಮ್ ಇದು ಇದು ಮುಗಿದ ಆದಮೇಲೆ ಅವನು ಈ ಕೇಸಿಂದ ಹೊರಗಡೆ ಬರಕ್ಕೆ ಸಾಧ್ಯ ಇದೆಯಾ ಅದು ರಾಜೀ ಸೂತ್ರಕ್ಕೆ ಬತ್ತದ ಹೊರಗಡೆ ಬರಕ್ಕೆ ಸಾಧ್ಯ ಇದಾ రిలీజ్ ಆದ್ಮೇಲೆ ಬೇರೆ ಬೇರೆ ತಿರ್ಗ ಅದು ಕೇಸ್ ಕ್ಲೋಸ್ ಆದ್ ಬತ್ತಾ ಇಲ್ಲ ಕೇಸ್ ಡಿಸೈಡ್ ಮಾಡ್ಕೊತಾರ ಅವನು বেলಮೇಲ್ రిలీజ్ ಆದ್ರೆ ಆಗುತ್ತೆ ಕ್ಲಿಯರ್ ಆಗುತ್ತೆ ಎಷ್ಟು ದಿನದಲ್ಲಿ ಅದಾದ್ಮೇಲೆ ಮಾತು ಅಂತ ತೋರಿಸ್ತಾ ಇದೆ ಇವಾಗ ಬೇಡ ಅದಾದ್ಮೇಲೆ ಮಾತು ಕೇಳು ಅವಾಗ ತೋರಿಸಿ ಅಂತ ಹೇಳ್ತಾ ಇದೆ ಅಷ್ಟೇ ಇನ್ನು ಹೆಚ್ಚು ಕೇಳಬೇಡ ಬಿಡೋದು